Hi my YouTube families, good morning. Welcome back to Veena Pinku Kannada channel. ನಾನು ನಿಮ್ಮ ಪ್ರೀತಿಯ ವೀಣಾ. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ ಬೆಳಗ್ಗೆನೆ. ಯಾಕೆ ಅಂದರೆ ನಿಮಗೂ ಗೊತ್ತು, ಇವತ್ತು ಜನವರಿ 26 ಗಣರಾಜ್ಯೋತ್ಸವ ದಿನ. ಸೊ ಹಾಗಾಗಿ ವ್ಲಾಗ್ನ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ಗಳಿಗೆ ಹಾಗೂ ನನ್ನ ವ್ಯೂವರ್ಸ್ಗಳಿಗೆ ಹ್ಯಾಪಿ Republic day ಹಾಗೂ ಕನ್ನಡಾದ್ಯಂತ ಹಾಗೂ ಸಮಸ್ತ ಕನ್ನಡ ನಾಡಿನ ಜನತೆಗೆ ಇವತ್ತಿನ ಹ್ಯಾಪಿ Republic day ಗಣರಾಜ್ಯೋತ್ಸವ ದಿನದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತೀನಿ. ಇಲ್ಲಿ ನೋಡಿ, ನಾನು TV ಹಾಕ್ತೆ ಇವಾಗ. ನನಗೆ ಇದು ನೋಡೋಕೆ ಸಖತ್ತು ಇಷ್ಟ. ನಾನು ಬಂದಾಗ ಹೊರಗಡೆ ಮಕ್ಳುಗಳೆಲ್ಲ ಇಲ್ಲಿ ತೆಲಂಗಾಣದಲ್ಲಿ ಗೌರ್ಮೆಂಟ್ ಸ್ಕೂಲ್ನವರು ಇಲ್ಲಿ ನಮ್ಮ ಮನೆ ಪಕ್ಕನೇ ಬ್ಯಾಕ್ ಸೈಡು ಆಂಜನೇಯ ಟೆಂಪಲ್ ಇದೆ. ಸೊ ಅಲ್ಲಿಗೆ ಬಂದು ಧ್ವಜಾರೋಹಣ ಮಾಡ್ತಾರೆ. ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ. ಅಲ್ಲಿ ಹೋಗು ಒಂದು ಧರ್ಮನ ಮುದ್ದು ಎತ್ಕೊಂಡು, ಬಟ್ ಸ್ನಾನ ಮಾಡಿಲ್ಲ ಏನಿಲ್ಲ ಅಂತ ಹೇಳಿ ಹೋಗಲಿಲ್ಲ. ಸೊ ಅಲ್ಲಿ ನೋಡೋಕ್ಕಾಗಲಿಲ್ಲ ಅಂತ ಹೇಳಿ TV ಹಾಕ್ಕೊಂಡು ನೋಡ್ತಾಯಿದ್ದೀನಿ. ಹೊರಗಡೆ ಹೋಗುವಾಗ ಕಾಣಿಸ್ತದೆ ಅಷ್ಟೇ. ಅದೊಂದು ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ ನೋಡಿ. ನೋಡಿ, ಇದನ್ನೆಲ್ಲ ನೋಡ್ತಾಯಿದ್ರೆ ನನಗೆ ಸಖತ್ತು ಇಷ್ಟ. ನನಗೆ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ನೆನಪಾಗುತ್ತೆ ನನಗೆ. ನಾವು ಸ್ಕೂಲ್ಗೆ ಹೋಗುವಾಗ, ಕಾಲೇಜ್ಗೆ ಹೋಗೋವಾಗೆಲ್ಲ ಸ್ಕೂಲ್ಗೆ ಹೋಗೋವು ಈ ಥರ ಎಲ್ಲ ರೆಡಿಯಾಗಿ ಹೋಗ್ತಾಯಿದ್ವಿ. ನೋಡಿ, ಇವಾಗ ನಮಗೆ ಆಪರ್ಚುನಿಟಿನೇ ಇಲ್ಲ. ಇವಾಗಲೂ ಅನಿಸುತ್ತೆ ನಾವು ಯಾಕೆ ಇನ್ನೂ ಚಿಕ್ಕ ಮಕ್ಕಳಾಗಿರಬಾರ್ದು ಅಂತ ಅನಿಸುತ್ತೆ. ಬಟ್ ಅದಾಗಲ್ಲ, ಅಸಾಧ್ಯ, ಸಾಧ್ಯ ಅಲ್ಲ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ನೋಡ್ಕೊಂಬರೋಣ. ಎಲ್ಲ ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಅಲ್ಲಿ ಆಲ್ ಅಂತ ಬರುತ್ತೆ. ಅಲ್ಲಿ ಆಲ್ ಅಂತ ಒತ್ತಿದ್ರೆ ಮಾತ್ರ ನಾನು ಹಾಕೋ ವೀಡಿಯೋಸ್ಗಳ ನೋಟಿಫಿಕೇಷನ್ ಸಿಗೋದು ನಿಮಗೆ. ನಾನು ಹಾಕೋ ವೀಡಿಯೋಸ್ಗಳನ್ನ ನೋಡೋಕ್ಕೂ ಕೂಡ ಆಗೋದು.
ಇದೊಂದ್ಸತೆ ಗಾಯತ್ರಿ ಕೂಡ.
ಓಕೆ, ಇಲ್ಲಿ ನಾವು ಮನೆ ಶಿಫ್ಟ್ ಮಾಡ್ತಿದ್ದೀನಿ ಅಂತ ಹೇಳಿದ್ವಲ್ಲ, ಸೊ ಅಲ್ಲಿ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಹೇಳಿ ಬಂದಿದ್ದೀವಿ ಇವಾಗ. ಇವಾಗ ಟೈಮ್ ಕೂಡ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಿ. ಮೇ ಬಿ 11:30 11:45 ಅಂತ ಅಂದ್ಕೊಂಡಿದ್ದೀನಿ. ಅದನ್ನ ನೀಟಾಗಿ ಒಂದ್ಸಲ ಇವತ್ತು ಕ್ಲೀನ್ ಮಾಡಿದ್ರೆ ಹೊರಗಡೆ ಮಣ್ಣೆಲ್ಲ ಇತ್ತು ಹಂಗೇ, ಅದೆಲ್ಲ ಕ್ಲೀನ್ ಮಾಡಿ ಹೋದರೆ ನೆಕ್ಸ್ಟು ಇನ್ನು ಭಾನುವಾರ ಬಂದು ಪೂಜೆ ಮಾಡಿ ಹಾಲು ಒಪ್ಸೋಣ ಅಂತ ಹೇಳಿ, ಸೊ ಅದಕ್ಕೇ ಕ್ಲೀನ್ ಮಾಡೋಣ ಅಂತ ನೋಡಿ ಇಲ್ಲಿ ಪೊರ್ಕೆ ಮತ್ತು ಮಾಪು ಎಲ್ಲ ತೊಗೊಬಂದಿದ್ದೀನಿ. ಹತ್ರಕ್ಕೆ ಐತೆ ಮೇನ್ ಡೋರು ಈ ಥರ. ಧರ್ಮು ಮತ್ತು ಒಂದು ಬಟ್ಟೆ ತರೋದು ಮರ್ತೊಂದ್ಬಿಟ್ಟೆ, ಬಟ್ಟೆ ತೊಗೊಂಡ್ಬರ್ತೀನಿ ಅಂತ ಹೋದರು. ಇನ್ನು ಬಕೆಟು ಮಾಮೂಲಿ ಪೊರ್ಕೆ ಎಲ್ಲ ತೊಗೊಬಂದಿದ್ದೀನಿ. ಇದನ್ನು ತೋರಿಸ್ಬೇಕು ಅಂತಲೇ ಸ್ಟಾರ್ಟ್ ಮಾಡಿದೆ. ಸೊ ತೋರಿಸ್ತೀನಿ ನೋಡಿ ಇವಾಗ. ಇದು ಮೇನ್ ಎಂಟ್ರೆನ್ಸು, ಮೇನ್ ಡೋರು ಇದೇನೆ. ಬಟ್ ಇದೇ ನೇರದಲ್ಲಿ ಪಕ್ಕದಲ್ಲೇ ಕಿಚನ್ಗೆ ಇನ್ನೊಂದು ಡೋರ್ ಬಂದೈತೆ. ನಾವು ಕೇಳಿದ್ವಿ, ಏನೂ ಪ್ರಾಬ್ಲಮ್ ಇಲ್ಲ, ಅದು ವಾಸ್ತುಗೋಸ್ಕರ ಬಿಡಿಸಿರೋದು ಅಂತ ಹೇಳಿದ್ರು. ಬಾಡಿಗೆ ಮನೆ ಅಂತ ಅಂದಮೇಲೆ ಆಲ್ಮೋಸ್ಟು ಗೊತ್ತಿದ್ದೇ ಕಟ್ಟೋದು, ಸುಮ್ಮನೆ ಸುಮ್ಮನೆ ಕಟ್ಟಲ್ಲ. ಇಲ್ಲಿ ಹೊರಗಡೆ ವಾಷಿಂಗ್ ಮಿಷಿನ್ ಇಟ್ಕೊಳ್ಳೋಕ್ಕೆ ಅಂತ ಹೇಳಿ ಈ ಕಡೆನೇ ಎಲ್ಲ ಪ್ಲೇಸ್ ಕೂಡ ಮಾಡವ್ರೆ. ಸ್ವಿಚ್ಚು ಮತ್ತು ಟ್ಯಾಪ್ ಎಲ್ಲ ಇಲ್ಲೇ ಮಾಡಿದ್ದಾರೆ. ಈ ಕಿಟಕಿ ಕಿಚನಿಗೆ ಬರುತ್ತೆ. ನಾನು ಮೇನ್ ಡೋರಿಂದ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಇಲ್ಲಿ ಸ್ಟೆಪ್ ಬರುತ್ತೆ. ಸೊ ಈ ಥರ ತೋರೋದಾದರೆ ಈ ಥರ ಮೇನ್ ಡೋರ್ ಇಲ್ಲಿ ಬರುತ್ತೆ. ಈ ಥರ ನೋಡಿ, ಒಳಗಡೆ ಹೋಗ್ತಾ ಇದ್ದಂಗೆ ಇದು ಹಾಲು. ಫಸ್ಟು ಈ ಕಡೆ ಒಂದು ಡೋರ್, ಬ್ಯಾಕ್ ಸೈಡು ಕಿಟಕಿ. ಇನ್ನು ಇಲ್ಲೇ TV ಮತ್ತು ಅದು ಇದು ಎಲ್ಲ ಇಟ್ಕೊಳ್ಳೋಕ್ಕೆ ಅಂತ ಇಲ್ಲೇ ಒಂದು ಸೆಲ್ಫ್ ಐತೆ. ಮತ್ತು ಹಿಂಗೇನೆ ರೈಟ್ ಸೈಡಿಗೆ ಬಂದರೆ ನಾನು ಹೇಳಿದ್ನಲ್ಲ ವಾಸ್ತುಗೋಸ್ಕರ ಡೋರ್ ಮಾಡಿದ್ದಾರೆ ಅಂತ, ಇದೇನೇ ಅದು. ಇದು ಕಿಚನ್ನು. ಬಲ್ಬ್ ಏನೂ ಹಾಕಿಲ್ಲ, ಕ್ಲೀನ್ ಮಾಡೋಕ್ಕೆಲ್ಲ ಬಂದಿರೋದು. ಸೊ ಹಂಗಾಗಿ ಇಲ್ಲಿ ಕಿಚನ್ ಹೋಗಿ ಸ್ವಿಚ್, ಸಾರಿ ಇದು ಕಿಚನು, ಅಲ್ಲಿ ಸ್ವಿಚ್ಚು ಫ್ರಿಡ್ಜ್ ಇಡೋಕ್ಕೆ ಅಂತ ಹೇಳಿ ಈ ಕಡೆ ಇದಿಷ್ಟು ಸ್ಪೇಸ್ ಬಿಟ್ಟಿದ್ದಾರೆ. ಮತ್ತು ಇಲ್ಲಿ ಪಾತ್ರೆಗಳೆಲ್ಲ ಇಟ್ಕೊಳ್ಳೋಕ್ಕೆ ಅಂತ ಇಲ್ಲೊಂದಷ್ಟು ಸೆಲ್ಫು, ಮತ್ತು ಇಲ್ಲೊಂದು ಸ್ವಿಚ್ ಇದೆ. ಮೇ ಬಿ ಯಾಕೆ ಅಂತ ನನಗೂ ಗೊತ್ತಿಲ್ಲ. ಇದು ಸೆಲ್ಫು. ಇನ್ನು ಕೆಳಗಡೆ ಎಲ್ಲ ಈ ಥರ ನೋಡಿ, ಈ ಕಡೆ ಇಲ್ಲಿವರೆಗೂ ಸೆಲ್ಫ್ ಇದೆ ಈ ಥರ. ಇದು ಕಿಚನ್ನು. ಕಿಟಕಿ ಓಪನ್ ಮಾಡ್ತೀನಿ.
ಈ ಥರ ಇದೆ. ಇಲ್ಲಿ ಸಿಂಕು, ವಾಸ್ತುಗೋಸ್ಕರ ಅಂತ ಬಿಟ್ಟಿದ್ರಲ್ಲ ಡೋರು, ಅದ್ರ ಪಕ್ಕನೇ ಕಿಚನ್ನು. ಈ ಕಡೆ ಲಾಸ್ಟಿಗೆ ಆದಂಗೆ ಟ್ಯಾಪು, ಸಿಂಕ್ ಮತ್ತು ಇಲ್ಲೊಂದು ಸ್ವಿಚ್ಚು. ಯಾಕೆಂದರೆ ಮೇಲ್ಗಡೆ ಸ್ವಲ್ಪ ಓಪನ್ ಥರ ಬಿಟ್ಟಿದ್ದಾರೆ, ಯಾಕೆಂದರೆ ಅದೇ ಕಿಚನ್ದು ಫ್ಯಾನ್ ಹಾಕೋತಾರಲ್ಲ ಆ ಥರ ಹಾಕೊಳ್ಳೋಕ್ಕೆ ಅಂತೇಳಿ. ಸೊ ಇದಿಷ್ಟು ಕಿಚನ್ನು. ಮೇಲ್ಗಡೆ ಸಜ್ಜಿ ಎಲ್ಲ ಐತಲ್ಲ, ಅಲ್ಲಿ ದೊಡ್ಡ ದೊಡ್ಡ ಏನಾದ್ರು ಇದ್ದರೆ ಪಾತ್ರೆಗಳಲ್ಲಿ ಇಟ್ಕೊಳ್ಳೋಕ್ಕೆ ಅಂತೆ. ಇದಿಷ್ಟು ಕಿಚನ್ನು. ಇದಿಷ್ಟು ಹಾಲ್ ಬಂದೈತೆ. ಇನ್ನು ಇಲ್ಲಿಗೆ ಹೋದರೆ ರೂಮ್ ಇದು. ಇಲ್ಲಿ ಬಟ್ಟೆಗಳೆಲ್ಲ ಇಟ್ಕೊಳ್ಳೋಕ್ಕೆ ಅಂತ ಹೇಳಿ ಇಲ್ಲಿ ಜಾಗ ಇದೆಯಲ್ಲ, ಇದು ಬೀರು ಇಟ್ಕೊಳ್ಳೋಕ್ಕೆ ಅಂತ ಹೇಳಿ. ಮತ್ತು ಅಲ್ಲಿ AC point ಕೂಡ, ಅಲ್ಲಿ AC point ಕೂಡ ಮಾಡಿದ್ದಾರೆ. ಈ ಕಡೆ ರೂಮಲ್ಲಿ ಕಿಟಕಿ ಕೂಡ ಇದೆ, ಗಾಳಿ ಮಾತ್ರ ಚೆನ್ನಾಗಿ ಬರುತ್ತೆ. ಮತ್ತು ಇಲ್ಲಿ ಮತ್ತು ಇಲ್ಲಿ ಬಾತ್ರೂಮು, ವೆಸ್ಟರ್ನು, ಇಂಡಿಯನ್ ಅಲ್ಲ. ಇಲ್ಲೇನೆ ಇದಿಷ್ಟೇನೆ ಇಷ್ಟು. ಇದಿಷ್ಟು.
ಶಾಸನ ಭಾರತದ ಶೀಶನ
ಬಂದು ಮೇಲ್ಗಡೆ ಮಾಡ್ಕೊಂಡಾಗ ನಾವು.
ಆಯಿತು, ಎಲ್ಲ ಕಸ ಹೊಡೆದು ಫುಲ್ಲು ಇಲ್ಲೆಲ್ಲ ಜಾಸ್ತಿ ಡಸ್ಟ್ ಇತ್ತು, ಅಲ್ಲೆಲ್ಲ ಕ್ಲೀನ್ ಮಾಡಿ ಕಸ ಹೊಡೆದು ಫಸ್ಟು ಎಲ್ಲ ನೀಟಾಗಿ ಕಿಟಕಿ ಹತ್ರ ಎಲ್ಲ ನೆಲ ಎಲ್ಲ ಒರೆಸಾಯಿತು. ಹಾಗೆ ಸಖತ್ತು ಡಸ್ಟ್ ಇತ್ತು. ಇಲ್ಲಿ ಓಪನ್ನೇ ಇಲ್ಲ ನೀರು ಚೆಲ್ಲಕ್ಕೆ ಅಂತ. ಡೋರ್ ಹತ್ರ ಓಪನ್ ಇರ್ತದೆ, ಬಟ್ ಓಪನ್ ಇಲ್ಲ, ಏನಿಲ್ಲ. ನೋಡಿ ನೆಲ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಅಷ್ಟೇ, ಕಿಚನಲ್ಲೆಲ್ಲ ಫುಲ್ಲು ಕ್ಲೀನ್ ಆಯಿತು, ನೆಲ ಒರೆಸಿ ಎಲ್ಲ ಕ್ಲೀನ್ ಆಯಿತು. ಎಲ್ಲರೂ ಹೊರಗಡೆ ಒರೆಸ್ತಾ ಸ್ವಲ್ಪ ಅಲ್ಲಿ ಅಷ್ಟೇ, ಮುಗೀತು. ಲಾಕ್ ಮಾಡ. ಹ್ಞೂ, ಲಾಕ್ ಮಾಡಿ ಸಾಕು. ಒಳಗಡೆಯಿಂದ ಇದನ್ನು ಲಾಕ್ ಮಾಡು. ಇದು ಬರೆಸ್ತಾ ಇದು ಹೊರಗಡೆದು ಕಿಟಕಿ ಅದ ಡೋರು ಲಾಕ್ ಮಾಡು ಒಳಗಡೆಯಿಂದ, ಒಳಗಡೆಯಿಂದ ಮತ್ತು ಹೊರಗಡೆಯಿಂದ ಎರಡೂ ಲಾಕ್ ಮಾಡು. ಅಷ್ಟೇ ಆಯಿತು. ಓಕೆ, ಇದನ್ನೇನು ಓಪನ್ ಮಾಡೋಂಗಿಲ್ಲ. ಇಷ್ಟು ಇದನ್ನು ಆಯಿತು, ಕ್ಲೀನೆಲ್ಲ ಇವಾಗ ಆಯಿತು. ಮನೆಗೆ ಹೊರಡ್ತೀವಿ ಅಷ್ಟೆ. ಒಂದ್ಸಲ ನೀಟಾಗಿ ಮಣ್ಣೆಲ್ಲ ಡಸ್ಟೆಲ್ಲ ಜಾಸ್ತಿ ಇತ್ತಲ್ಲ, ಅದಕ್ಕೋಸ್ಕರ ನೀಟಾಗಿ ಕ್ಲೀನ್ ಮಾಡಿಬಿಟ್ರೆ ಇನ್ನು ಪೂಜೆ ಮಾಡೋದನ್ನು ಸಿಂಪಲ್ಲಾಗಿ ಒರೆಸ್ಕೊಂಡ್ರೆ ಸಾಕು ಅಂತೇಳಿ ಕ್ಲೀನ್ ಮಾಡ್ತಿರೋದು ಅಷ್ಟೇ. ಒಳಗಡೆ ಎಲ್ಲ ನಾನು ಕ್ಲೀನ್ ಮಾಡಿದೆ, ಹೊರಗಡೆ ನೀರು ಹಾಕಿ ಕ್ಲೀನ್ ಮಾಡ್ತಿದ್ರು. ಮಕ್ಕಳೆಲ್ಲ ಹೊರಗಡೆ ಬಂದುಬಿಡ್ತಾರೆ, ಜಾರು ಬೀಳ್ತಾರೆ, ಅದಕ್ಕೋಸ್ಕರ ಹೊರಗಡೆಯಲ್ಲಿ ನೀರು ಹಾಕಿ ಎಲ್ಲ ಕ್ಲೀನ್ ಮಾಡಿದ್ರು. ಇದು ಸ್ಟೆಪ್ ಹತ್ರ ಬರುವಾಗ ಇಲ್ಲಿ ಇವರಿದ್ದಾರೆ. ಫಸ್ಟ್ ಅವರು ಕೂಡ ಬಂದಿದ್ದಾರೆ ಇಲ್ಲಿ, ಅವರು ಕೂಡ ಕ್ಲೀನ್ ಮಾಡ್ಕೊಂಡವ್ರು. ಇಲ್ಲಿ ಸ್ಟೆಪ್ ಹತ್ತಿ ಎಂಟ್ರೆನ್ಸ್ ಬರೋವಾಗ ನಮ್ಮದು ಈ ಕಡೆಗೆ ಬರುತ್ತೆ.
ನಮ್ಮ ಪಕ್ಕ ಕೂಡ ಒಬ್ಬರು ಬಂದಿದ್ದಾರೆ, ಅದು ಪೊರ್ಕೆ. ఇది మీదే కదా? ఎక్స్క్యూజ్ మీ, మీదేనా? అవునా, thank you. Clean అయిపోయిందా? ಫುಲ್ ಕ್ಲೀನ್ అయిపోయిందా? ಓಕೆ, ಅದು ಕ್ಲೀನ್ ಆಯ್ತಂತೆ ಆಲ್ಮೋಸ್ಟು. ನಮ್ಮದು ಕೂಡ ಕ್ಲೀನ್ ಆಗ್ತಾ ಇದೆ ಅನಿಸುತ್ತೆ. ಹ್ಞೂ, ಹಾಂ, ಮೇಲಾ? ಹಾಂ, ಓಕೆ, ಡನ್. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ, ಟೈಮ್ ಆಯಿತು. ಇವರೇ ಓನರು. ಧರ್ಮು ಮತ್ತು ಮನೀಶ್ನ ಅವರಿಬ್ಬರು ಗಾಡೀಲಿ ಬಿಟ್ಬಿಟ್ಟು ಅಲ್ಲೇ ಬಿಟ್ಬಿಟ್ಟು ಬರ್ತೀನಿ ಅಂತ ಹೋಗ್ತಿದ್ದಾರೆ. ಏಕೆಂದರೆ 4 ಜನ ಹೋಗೋಕ್ಕಾಗಲ್ಲ, ಏಕೆಂದರೆ ಮಾಪು ಬರ್ಲು ಬಕೆಟ್ ಎಲ್ಲ ಐತೆ. ಅದಕ್ಕೆ ಮನೀಶ್ನ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಾ, ಆಮೇಲೆ ನಾನು ಬರ್ತೀನಿ ಅಂತ ಹೇಳಿದೆ. ಆದರೆ ಅವನ ಜೊತೆ ಮುದ್ದುನೂ ಹೋಗವನೆ. ಅವ್ನು ಇರಲ್ಲ, ಎಷ್ಟು ಹೇಳಿದ್ರು ಅಷ್ಟೇ ಇರಲ್ಲ. ಸೊ ಹಂಗಾಗಿ ಅವನ ಜೊತೆಲೇ ಹೋದ. ನೋಡಿ ಅಲ್ಲಿ ಕೆಳಗಡೆ ಹೋಗ್ತಾ ಇದ್ದಾರೆ. ಅಲ್ಲಿ ಧರ್ಮ ಫ್ರೆಂಡ್ ಇದ್ದಾರೆ ಅಂತ ಹೇಳಿದ್ನಲ್ಲ, ಅವರು ಅದೇ ಬಿಲ್ಡಿಂಗಲ್ಲೇ ಇರೋದು, ಕಾಣಿಸ್ತಿದೆ ಅನ್ಕೋತೀನಿ. ಅದು ಧರ್ಮ ಫ್ರೆಂಡ್ ಇರೋದು, ಅದೇ ಮನೇಲಿರೋದು ಅವರು. ನೋಡಿ ಅಲ್ಲಿ ಕೆಳಗಡೆ ಆಯಿತು, ಹೋಗ್ತಾ ಇದ್ದಾರೆ ನೋಡಿ ಇವಾಗ. ಇನ್ನೇನಿಲ್ಲ, ಎಲ್ಲ ಕ್ಲೀನ್ ಆಗೈತಿ. ಚೇರ್ಗಳೆಲ್ಲ ಇಲ್ಲಿ ಇಟ್ಟಿದ್ದೀವಿ, ಲಾಕ್ ಏನು ಮಾಡಲ್ಲ. ಕೆಳಗಡೆ ಹೋಗ್ತೀನಿ ಇವಾಗ. ಮನೀಶ್ನ ಬಿಟ್ಟು ಬರೋ ಅಷ್ಟರೊಳಗೆ ನಾನು ಕೆಳಗಡೆ ಹೋಗ್ತೀನಿ ಇವಾಗ. ಚಾರ್ತದೆ ಇಲ್ಲಿ ಫುಲ್ಲು ಎಲ್ಲ ಶಾರ್ಪ್ ಐತೆ ಇಲ್ಲೆಲ್ಲ. ಎಷ್ಟು ಸೆಕೆಂಡ್ ಫ್ಲೋರ್. ನಾವಿದ್ದಿದ್ದ ಬಿಲ್ಡಿಂಗಲ್ಲಿ ಯಾವ ಥರ ಅಂತಂದರೆ ಸ್ವಲ್ಪ ಸ್ಟೆಪ್ಸ್ ಎಲ್ಲ ಸ್ವಲ್ಪ ದೊಡ್ಡ ಇತ್ತು, ಅದಕ್ಕೆ ಸ್ವಲ್ಪ ಇದು ಚಿಕ್ಕದು. ಅವರದು ಸೆಕೆಂಡ್ ಫ್ಲೋರಲ್ಲಿ, ಓನರು ಫಸ್ಟ್ ಫ್ಲೋರಲ್ಲಿ. ಇದು ಓನರ್ದು. ಗ್ರೌಂಡಲ್ಲಿ ಕೂಡ ಇದೆ 2 BHK, ಚೆನ್ನಾಗೈತೆ, ಆದರೆ ಕಾಸ್ಟ್ಲಿ. ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಅದು ಸರಿ ಆಗಲ್ಲ ಅದು. ಹಂಗಾಗಿ ಯಾರಾದರೂ ದೊಡ್ಡ ಫ್ಯಾಮಿಲಿ ಇರ್ತಾರಲ್ಲ, ಸೊ ಅವ್ರಿಗೆ ಇದು ಯೂಸ್ ಆಗುತ್ತೆ. ಅಂದರೆ ವಾಟರ್ ಸಿಸ್ಟಮು ಕಿಚನಲ್ಲಿ ಮತ್ತು ರೂಮಲ್ಲಿ. ಮೇನ್ ಡೋರು ಈ ಕಡೆಗೂ ಐತೆ, ಮೇನ್ ಡೋರ್ ಅದೇನೆ. ಇದು ಈ ಥರ ಬಂದೈತೆ. ಇಲ್ಲಿ ಇಂಡಿಯನ್ ಟಾಯ್ಲೆಟ್ ಹೊರಗಡೆಗೆ ಬಂದೈತೆ. ಅದಕ್ಕೆ ಅವರೇನೋ 10 11 ಹೇಳ್ತಾಯಿದ್ರು ಗ್ರೌಂಡ್.
ಗೇಟ್ ಬಿಟ್ಟು ಬರ್ತಾರೆ. ಅಷ್ಟರೊಳಗೆ ನಾನು ನೋಡಿ ಈ ಥರ ಇದೆ ಹೊಸ ಬಿಲ್ಡಿಂಗು. ಇಲ್ಲಿ ಫಸ್ಟ್ ಫ್ಲೋರು ಓನರ್ ಇದ್ದಾರೆ, ಸೆಕೆಂಡ್ ಫ್ಲೋರು ನಾವು ಹೋಗ್ತಿರೋದು. ನಾನು ನಿಂತಿರೋ ಕಡೆಗೆ ಮೇನ್ ಡೋರ್ ಬಂದಿರೋದು. ಮಕ್ಕಳು ಆಟ ಆಡೋಕೆ ಕೂಡ ಫ್ರೀಯಾಗೈತೆ, ಚೆನ್ನಾಗೈತೆ, ಏನು ಪ್ರಾಬ್ಲಮ್ ಇಲ್ಲ. ಈ ಕಡೆನೂ ಕೂಡ ಇದೆ. ಇಲ್ಲೊಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗ್ತಾಯಿದೆ. ಇದು ಏನೋ ಹಾಸ್ಪಿಟ್ಲ್ ಅಂತ ಧರ್ಮ ಹೇಳ್ತು ಒಟ್ಟಿನಲ್ಲಿ, ನನಗೂ ಸರಿಯಾಗಿ ಗೊತ್ತಿಲ್ಲ. ಹಾಸ್ಪಿಟ್ಲ್ ಅಂತ ಹೇಳೋದು. ಧರ್ಮನ ಬಿಟ್ಟು ಬಾ ಬೇಗ ಅಂತ ಹೇಳಿದೆ, ಇನ್ನೂ ಬಂದಿಲ್ಲ. ಮುಂದೆ ಆರಾಮಾಗಿ ಇಷ್ಟು ಜಾಗದಲ್ಲಿ ಆರಾಮಾಗಿ ಮಕ್ಕಳುಗಳೆಲ್ಲ ಆಟ ಆಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಆಡ್ಬೋದು, ಇಲ್ಲಿ ಜಾಸ್ತಿ ಏನು ವೆಹಿಕಲ್ಗಳೆಲ್ಲ ಓಡಾಡಲ್ವಲ್ಲ, ಸೊ ಹಂಗಾಗಿ ಆಟ ಆಡೋಕ್ಕೆಲ್ಲ ಪ್ಲೇಸ್ ಚೆನ್ನಾಗೈತೆ ಇಲ್ಲಿ. ಅಷ್ಟೇ, ಮನೆಗೆ ಹೋಗ್ಬೇಕು ಇವಾಗ. ಧರ್ಮ ಬಂತು ಇವಾಗ. ಕೀ ಇಲ್ಲ, ಒಂದೇ ಲಾಕು ಕೀ ಇದ್ದಿದ್ದು. ಸೊ ಹಂಗಾಗಿ ಒಂದು ಕೀ ತೊಗೊಂಡು ಬಂದರು. ಮನೆಗೆ ಲಾಕ್ ಮಾಡಿರಲಿಲ್ಲ. ಏನದು? ಇವನು ಭಾಳ, ಇವನು ಎಲ್ಲೋದ್ರೂ ಇರಲೇಬೇಕು, ಮುದ್ದು ಇಲ್ಲ ಅಂದರೆ ಏನೂ ಆಗಲ್ಲ. ಏನದು? ಧರ್ಮ ಮೇಲ್ಗಡೆ ಲಾಕ್ ಮಾಡ್ಕೊಂಬರ್ತೀನಿ ಅಂತ ಹೋದ. ತುಂಬ ಹೊತ್ತಾಯಿತು, ಹೊಟ್ಟೆ ಬೇರೆ ಹಸಿತಾಯಿತು. ಬೆಳಗ್ಗೆ ನಾನು ಮೆಂತ್ಯ ಪಲಾವ್ ಮಾಡಿದ್ದೆ. ಪಲಾವ್ ಮಾಡಿದ್ನಲ್ಲ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ತಿಂದಿದ್ವಿ. ಇಲ್ಲಿಗೆ ಬಂದು ಕ್ಲೀನ್ ಹೊರ್ಟೋಗೋಣ ಅಂತ ಮನೆಗೆ ಹೋಗ್ತೀವಿ ಅಷ್ಟೇ. ಹೊಸ ರೆಂಟ್ ಹೌಸ್ ತೋರಿಸ್ತೀನಿ ಅಂತ ಹೇಳಿದೆ. ಇವಾಗ ಖಾಲಿ, ಇವಾಗ ತೋರಿಸ್ತೀನಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಇವತ್ತಿನ ವೀಡಿಯೋ ಇಷ್ಟೇ. I hope ನಿಮಗೆ ವೀಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. ಅಲ್ಲಿವರೆಗೂ okay, bye bye, love you all. Next ಅದು ಫುಲ್ ಎಲ್ಲ ಸೆಟ್ ಆದಮೇಲೆ ಹೋಮ್ ಟೂರ್ ಮಾಡ್ತೀನಿ, ಆವಾಗ ತೋರಿಸ್ತೀನಿ.